ಈಗ ನಾಲ್ಕನೇ ಮಾತನ್ನು ಹೇಳ್ತಾನೆ ಗುರು, ಇನ್ನೊಂದಿರಬಾರದು. ಏನು ಅಂದರೆ ಬಹಳ ಈ ವಸ್ತುಗಳು ನನ್ನು ನನ್ನು ಅಂತ ಬಡ್ದಾಡಬಾರ್ದು. ಅದರಿಂದ ಎಲ್ಲ ಆಗೋದು. ಯಾವುದೇ ಒಂದು ವಸ್ತು ನಮ್ಮ ಹತ್ತಿರದ ಅಂದರೆ ಸುಮ್ಮನೆ ಸ್ವಲ್ಪ ಕಾಲ ಅದನ್ನು ಬಳಸಿಕೊಂಡು ಸಂತೋಷ ಪಡೋದೇ ವಿನಃ ಇದು ನಂದ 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 ಅಂತ ಬಹಳ ಅನ್ನಬಾರದು. ಎಷ್ಟು ಅನ್ಬೇಕು ಅಷ್ಟೇ. ವ್ಯವಹಾರಕ್ಕೆ ಎಷ್ಟು ಬೇಕೋ ಅಷ್ಟು ಅನ್ನೋದು, ಅತಿ ಅನ್ನಬಾರದು. ಯಾಕೆ? ಯಾವುದೇ ವಸ್ತು ನಮ್ಮ ಹತ್ತಿರ ಖಾಯಮಾಗಿ ಉಳಿಯೋದಿಲ್ಲ. ಯಾವುದೇ ವಸ್ತು ಇರಲಿ, ಬಹಳ ಅದು ಕೊನೆಯವರೆಗೆ ಉಳಿತದಂತ ಹೇಳಲಿಕ್ಕೆ ಬರೋದಿಲ್ಲ. ಈಗ ಸೌಂದರ್ಯ ಅಂತದೆ, ಇದು ನಮ್ಮದೇ ಅಲ್ಲೇ. ನಮ್ಮ ಮೈ ಸುಂದರದೆ, ಬಹಳ ಚಂದ ದೇವಿ ಅಂತ ಇಟ್ಟುಕೊಳ್ಳಿ. ಮೈಯಾಗ ತಾಕತ್ತದೆ, 25 ವರ್ಷ ವಯಸ್ಸಾಗ್ಯಾವ, ನೋಡಕ್ಕೆ ಚಂದ ಇದ್ದೇ ಇರ್ತಾನೆ, ಸುಂದರ ಹುಡುಗ. ಆದ್ರೆ ಆ ಸೌಂದರ್ಯ ಎಷ್ಟು ತಕ ಇರ್ತದೆ, ಎಷ್ಟು ವರ್ಷ ಇರ್ತದೆ, ಇದನ್ನು ನಾವು ನೋಡಬೇಕು. ಖಾಯಮಾಗಿ ಸೌಂದರ್ಯ ಇರುವುದಿಲ್ಲ, ಖಾಯಮಾಗಿ ಶಕ್ತಿ ಇರುವುದಿಲ್ಲ. ಅವು ಹೆಂಗಿರ್ತಾವಂದ್ರೆ ತುಂಬಿದ ಕೆರೆ ಇದ್ದಂಗೆ, ತುಂಬಿದ ಬಾವಿ ಇದ್ದಂಗೆ. ಸ್ವಲ್ಪ ಕಾಲ ತುಂಬದಂಗೆ ಇರ್ತಾವ, ಮುಂದೆ ಖಾಲಿ ಆಗ್ತಾವ. ಇದನ್ನು ಗೊತ್ತು ಮಾಡಿಕೊಂಡು ನಮ್ಮದನ್ನಬೇಕೇ ವಿನಃ ಬರೀ ನಂಬುದು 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 ಅಂದೇವಿ ಅಂದ್ರೆ ತಾಪ ಶುರುವಾಗ್ತದೆ. ಮತ್ತದು ಸತ್ಯವೂ ಅಲ್ಲಲ್ಲ. ಈಗ ನಾ ಅಂತೇನೆ, ಇವು ನಮ್ಮದು ಅಂತೇವೆ, ಇದು ನಂದು ಅಂತೇನೆ. ನಾ ಏನು ಬೆಳೆಸಿಲ್ಲ, ನಾ ಏನು ನೀರು ಹಾಕಿಲ್ಲ, ರಕ್ಷಣೆ ಮಾಡಿಲ್ಲ, ಅದನ್ನು ತಂದಿಲ್ಲಿಟ್ಟಿಲ್ಲ. ಇಟ್ಟ ಬಳಕ ನಾ ತಗೊಂಡು ನಂದು ಅಂದೆ. ನಂದು ಅಂತ ಅವನು ಅನುಭವದಲ್ಲ, ತಂದವನು ನಂದೇ ಅನುಭವದಲ್ಲ, ನಂದಂತೆ ತಂದಾನ, ನಮ್ಮದಂತೆ ಬೆಳೆಸ್ಯಾನ. ಆ ಬಳಿಕ ಭೂಮಿನೂ ಅನುಭವದಲ್ಲ, ನಾನು ಬೆಳೆಸೇನಿ ಇದು ನಂದು ಅಂತ ಅದು ಅನುಭವದಲ್ಲ. ಯಾಕೆ? ಅದರಾಗ ಇರೋದೆಲ್ಲ ಇದರಾಗದು, ಅದರದೇ ಇದು ರಚನಾ. ಮತ್ತು ಯಾರ್ದಿದು? ಹೂವ ಕೇಳ್ರಿ, ಹೂವನ್ನು ನಾನು ನಿನ್ನವನೂ ಅಲ್ಲ, ಅವರವರು ಅಲ್ಲ, ಏನಲ್ಲ, ನನಗೆ ಯಾರು ಮಾಡಿದ್ರಲ್ಲ ಅವ. ಯಾರ ನನಗೆ ಬಣ್ಣ ಕೊಟ್ಟರೋ, ಯಾರ ನನ್ನ ಒಳಗೆ ಮಧುರವಾದಂಥ ಮಕರಂದ ಇಟ್ಟರೋ, ಯಾರು ನನ್ನ ಸುತ್ತ ಮುತ್ತ ಸುಗಂಧ ಸುರಸಂಗ ಮಾಡಿದರೋ ಅಂಥವ್ರು ನನ್ನ ಒಡೆಯ, ನೀವಲ್ಲ ಅಂತ ಹೂ ಅಂದರೆ ನಾನು ಹುಚ್ಚಾಗ್ತೇನೆ ಅಷ್ಟೆ. ಮಣ್ಣು ಕೇಳಬೇಕು, ಇದು ನಮ್ಮದು ಅಂತೇವಿ. ಮಣ್ಣನ್ನು ಕೇಳಿದ್ರೆ ನೀ ಯಾರಪ್ಪ?
ನೀ ಯಾರು? ನೀ ಬರೋಕ್ಕಿಂತ ಮೊದಲ ನಾ ಅದೇನಿ, ಅಷ್ಟೇ ಅಲ್ಲ, ನೀ ವಾದ ಬಳಿಕ ನಾ ಇರ್ತೇನೆ. ನನ್ನವ ನೀನೇ ವಿನಃ ನಿನ್ನವ ನಾನಲ್ಲ. ಮಣ್ಣಿನವರು ನಾವು, ನಮ್ಮ ಮಣ್ಣಲ್ಲ, ನಂದಂತಲ್ಲ. ಜಗತ್ತನ್ನೆಲ್ಲ ಆ ದೃಷ್ಟಿಯಿಂದ ನೋಡಬೇಕು. ಸುಮ್ಮನೆ ಇಬ್ಬರು ಹಿಂಗೆ ಬಂದು ಕೂಡಿದ್ರು ಇವ್ರು ನಮ್ಮವರೇ ಅಂದೇವಿ, ಅನ್ಬೇಕು, ಅನಬಾರ್ದಂತಲ್ಲ. ಎಷ್ಟೋ ಅಷ್ಟು, ಎಷ್ಟೋ ಅಷ್ಟು, ಎಷ್ಟು ಬೇಕು ಅಷ್ಟ ಅನ್ನೋದು. ಕಾಲ, ದೇಶ, ಅವಸ್ಥೆ ಎಲ್ಲ ತಿಳ್ಕೊಂಡು ಎಷ್ಟು ಬೇಕು ಅಷ್ಟು ಅನ್ನೋದು. ಆದರೆ ಅದನ್ನೇ ಗಟ್ಟಿಗೊಂಡ್ರೆ, ಅದು ಗಟ್ಟಿಗೊಂಡ್ರೆ ತಾಪ ಶುರುವಾಗ್ತದೆ, ತಾಪ ಶುರುವಾಗ್ತದೆ. ಬೇಕು, ಇದು ನಂಬುದು ಹೌದು, ಬಳಸೋ, ಚೆನ್ನಾಗಿ ಬಳಸೋ. ಬಳಸೋದಕ್ಕೆ ನಮ್ಮದೇ ವಿನಃ ಕಾಯಂ ಇರೋದಕ್ಕೆ ನಮ್ಮದಲ್ಲ. ನಮ್ಮ ಶರೀರ ಹಿಂಗಾದ ಬಳಿಕ ಇನ್ನು ಉಳಿದವರು ನಮ್ಮದು ನಮ್ಮದು ಅಂತ ಹೇಳಿದ್ರೆ ಗತಿ ಹೆಂಗೆ? ಇದು ನಮ್ಮದೇ ಅಂತ ಎಲ್ಲಿರ್ತದೆ ಹೇಳಿ? ನಮ್ಮದು ಅಂತ ಯಾರಂದಾರ? ಎಲ್ಲರೂ ಹೋಗಿಲ್ಲೇನು? ಮಾಂಧಾತಾಚ ಮಹಿಪತಿ ಕೃತಯುಗ ಅಲಂಕಾರ ಭೂತೋ ಗತಃ ಸೇತುರ್ಯೇನ ಮಹೋದಧೌ ವಿರಚಿತವು ಕ್ವಾಸೌ ದಶಾಸ್ಯಾಂತಕಃ ಅನ್ನೇ ಚಾಪಿ ಯುಧಿಷ್ಠಿರ ಪ್ರಭೃತಯಃ ಯಾತಾ ದಿವಂ ಭೂಪತೆ ನೈಕೇನಾಪಿ ಸಮಂಗತಾ ವಸುಮತಿ ಮುಂಜ ತ್ವಯಾ ಯಾಸ್ಯತಿ. ಈ ಮಾತನ್ನು ಹೇಳ್ದವ ಒಬ್ಬ ಹುಡುಗ. ಹಿಂದಕ್ಕೆ ಹುಡುಗರು ಎಷ್ಟು ಜಾಣ ಇದ್ರು. ಈ ಮಾತು ಹೇಳ್ದವ ಒಬ್ಬ ಹುಡುಗ, ಅವ ಒಬ್ಬ ರಾಜನ ಮಗ. ರಾಜ ದೇಹ ಬಿಟ್ಟ. ಬಿಡುವಾಗಿ ಹುಡುಗನ ವಯಸ್ಸ 8, ಇನ್ನ ಸಣ್ಣವಿದ್ದ. ದೊಡ್ಡ ರಾಜ್ಯ, ರಾಜ್ಯದ ಅಧಿಪತಿ ಆಗಬೇಕಾದ್ರೆ ಒಂದಿಷ್ಟು ವಯಸ್ಸ ಬರಬೇಕಲ್ಲ. ಹುಡುಗ ಹೆಂಗಾಳ್ತಾನೆ? ಮಹಾರಾಜ ದೇಹ ಬಿಡುವಾಗ, ಈ ಹುಡುಗನ ತಂದೆ ಮಹಾರಾಜ ಆಕಸ್ಮಿಕವಾಗಿ ದೇಹ ಬಿಡುವಾಗ ಅವನ ಹೆಂಡತಿಯ ಸಹೋದರ ಒಬ್ಬ ಇದ್ದ, ತಮ್ಮ. ಅವನಿಗೆ ಈ ಹುಡುಗನ ಒಪ್ಪಿಸದ, ಇವನ್ನ ರಕ್ಷಣಾ ಮಾಡು, ಇವಾಗ 18-20 ಆದ ಬಳಿಕ ಇವನನ್ನು ಮಹಾರಾಜ ಮಾಡು, ಅಲ್ಲಿವರೆಗೆ ಈ ರಾಜ್ಯವನ್ನು ನೋಡಿಕೊಂಡು ಹೋಗುವಂತ ಹೇಳ್ದ. ಇದು ನಡೆದ ಘಟನಾ ಈ ದೇಶದಾಗ.
ನೋಡ್ಕೊಂಡು ಹೋಗು ಅಂತ ಹೇಳ್ದ. ಯಾರಿಗೆ? ಹೆಂಡತಿಯ ತಮ್ಮನಿಗೆ. ಮಹಾರಾಣಿಯ ತಮ್ಮ ಬಹಳ ಒಳ್ಳೆಯವನೇ ಇದ್ದ, ಮಹಾರಾಜಗೆ ಬಹಳ ಬೇಕಾಗಿದ್ದ. ಒಬ್ರು ಯಾರೇ ನೋಡಬೇಕಲ್ಲ, ರಾಜ್ಯವನ್ನು ಆಳಬೇಕಲ್ಲ, 10 ವರ್ಷ ಆಳಬೇಕೆ, ಈ ಹುಡುಗನನ್ನು ಬೆಳೆಸಬೇಕು, ಮಹಾರಾಜ ಗದ್ದಿಗೆ ಕೂಡಿಸಬೇಕು, ಅಲ್ಲಿವರೆಗೆ ಇವನಿಗೆ ಶಿಕ್ಷಣ ಕೊಡಬೇಕು, ಇವನನ್ನು ರಕ್ಷಿಸಬೇಕು, ಇವನ ವಯಸ್ಸ ಬಂದ ಬಳಿಕ ಇವನಿಗೆ ಕೊಡಬೇಕು, ರಾಜ್ಯವನ್ನು ಕೊಡಬೇಕು. ಇಷ್ಟು ಹೇಳಿ ಆತ ದೇಹ ಬಿಟ್ಟ. ಯಾರು? ಮಹಾರಾಜ. ಕೈ ಮೇಲೆ ಕೈ ಹಾಕಿಸಿಕೊಂಡ, ದೇಹ ಬಿಟ್ಟ. ಆತನ ಹೆಸರ ಮುಂಜ. ಆತ ಯಾವಾಗ ಮಹಾರಾಜ ಸತ್ತು ಹೋದ, ಈ ಮುಂಜನ ಕೈಯೊಳಗೆ ಅಧಿಕಾರ ಬಂತು. ಅಧಿಕಾರ ಬಂದ ಬಳಿಕ ಮನುಷ್ಯನ ಮನಸ್ಸು ಸರಿ ಉಳಿಯೋದಿಲ್ಲ ಅಂತ ನಿಮಗೆಲ್ಲ ಗೊತ್ತದ. ಬಹಳ ಕಷ್ಟದ್ದು, ಎಲ್ಲೋ ಒಬ್ಬೊಬ್ಬರು ಚೆನ್ನಾಗಿ ಉಳ್ಕೋತಾರೆ. ಮುಂಜ ಬಹಳ ಒಳ್ಳೆಯವನೇ ಇದ್ದ. ಅವ ಯೋಚನಾ ಮಾಡ್ದ, ಏನೋ ನನ್ನ ಭಾಗ್ಯ ಎಂದು ಕನಸು ಮನಸ್ಸಿನಾಗಿರಲಿಲ್ಲ ಹಿಂಗಾಗಬಹುದು ಅಂತ. ಮಹಾರಾಜ ಸಣ್ಣವನೇ ಇನ್ನ, ಅವನ ಮಗನೇ 10 ವರ್ಷ 8 ವರ್ಷ, ಅವನಿಗೂ ಬಹಳ ವಯಸ್ಸಲ್ಲ, ಮಧ್ಯಮ ವಯಸ್ಸ. ಇಷ್ಟು ಬೇಗ ದೇಹ ಬಿಟ್ಟ, ಏನೋ ಪುಣ್ಯಕ್ಕೆ ನನ್ನ ಕೈಗೆ ಬಂತು ರಾಜ್ಯ ಅಂದ. ಹೀಗೆ ತಾನಾಗಿಯೇ ಕೈಗೆ ಬಂದ ರಾಜ್ಯವನ್ನು ಖಾಯಂ ಮಾಡ್ಕೋಬೇಕು ಅಂತ ತಲೆಯಾಗ ಹೋಗ್ತು. ತನ್ನದೇ ಮಾಡ್ಕೋಬೇಕು, ಖಾಯಂ ಮಾಡ್ಕೋಬೇಕು. ಈಗ ಆಗೋದಿಲ್ಲ, ಎಲ್ಲರ ಮನಸ್ಸು ಹಿಂಗೆ ಕೆಲಸ ಮಾಡ್ತದೆ. ಈಗ ನನಗೂ ಅನಿಸ್ತದೆ ಇದನ್ನು ಖಾಯಂ ಮಾಡಿ ಬಿಡಬೇಕು ಅಂತ. ಇದು ಶ್ರದ್ಧಾನಂದ ಮಹಾಸ್ವಾಮಿಗಳದು. ಆದರೆ ನಮಗೂ ಅನಿಸಾಕತ್ತದು, ಇಷ್ಟು ಚಲೋ ಅದ ಮೈದಾನ, ಎಷ್ಟು ಚಲೋ ಕುರ್ಚಿ, ಎಷ್ಟು ಚಲೋ ಟೇಬಲ್ಲು, ಮಸ್ತಾಗಿ ನಾವು ಇಲ್ಲೇ ಇರಬೇಕು, ಇದನ್ನು ಮಾಲೀಕ ಆಗಬೇಕಂತ ಅನಿಸ್ತಿರ್ತದೆ. ಅನಿಸೋದಿಲ್ಲೇನು? ನಮ್ಮಂಥವ್ರಿಗೆ ಅನಿಸ್ತದೆ, ಏನಿಲ್ಲ. ಮತ್ತೆ ಹೆಂಗೆ ಅನಿಸ್ಬೇಕು ಹೇಳಿ? ಮುಂಜಾನೆ ಕೈಯೊಳಗೆ ರಾಜ್ಯ ಸಿಕ್ಕ ಬಳಿಕ ಅವನಿಗೆ ಅನಿಸ್ತು, ಇದನ್ನು ಶಾಶ್ವತ ಮಾಡಿಬಿಡಬೇಕು. ಹೇಗೆ ಮನಸ್ಸು ಹೆಂಗೆ? ಇನ್ನಿದು ಶಾಶ್ವತವಾಗಿ ನಮ್ಮ ಕೈಯೊಳಗೆ ಉಳಿಬೇಕಾದ್ರೆ ಏನು ಮಾಡಬೇಕಾಗ್ತದೆ? ಇದಕ್ಕೆ ಅಡೆತಡೆ ಏನಿರ್ತದೆ ತೆಗೆದು ಬಿಡಬೇಕು ಅಂದ. ಅಡೆತಡೆ ಏನಿತ್ತು ಆ ಹುಡುಗ?
ಹುಡುಗ, ಸಣ್ಣ ಹುಡುಗ, 8 ವರ್ಷದ ಹುಡುಗ, ಇವ ಇದ್ದ ಅಂದ್ರೆ ಇದು ನನ್ನ ಕೈಗೆ ಸಿಗೋದಿಲ್ಲ. 10 ವರ್ಷ ಸಿಗೋದು, ಮುಂದೆ ಖಾಯಂ ಸಿಗೋದಿಲ್ಲ. ಆದ್ದರಿಂದ ಇದನ್ನು ಖಾಯಂ ನಮ್ಮ ಮನೆತನಕ್ಕೆ ನನಗೆ ಇದು ಖಾಯಂ ಮಾಡಬೇಕು ಅಂತ ವಿಚಾರ ಮಾಡಿದ. ಏನು ಮಾಡ್ದ? ಭಾಳ ಬೇರೆ ಅವರೆಲ್ಲ, ತನ್ನ ಅಕ್ಕನ ಮಗ ಹುಡುಗ, ಭಾಳ ಬುದ್ಧಿವಂತ ಹುಡುಗ, ಅಷ್ಟೇ ಸುಂದರ, ಎಲ್ಲ ಪ್ರಜೆಗಳಿಗೆ ಬೇಕಾದವ. ಇಂಥ ಹುಡುಗನ್ನ ಮುಗಿಸಿಬಿಡೋಣ ಅನಿಸ್ತು. ಯಾವುದು ಮಾಡಿಸ್ತೋ, ಒಂದ ದಿವಸದ ಹಿಂದೆ ಆ ಹುಡುಗ ಅಂದ್ರೆ ಅಷ್ಟು ಪ್ರಿಯನಾಗಿದ್ದ, ಮರುದಿವಸೇ ವೈರಿಯಾದ ಅಷ್ಟು ಅನಿಸ್ತು. ಹಂಗೆ ಮನಸ್ಸು ಹೆಂಗೆ ಬದಲಾಕೋತ ಹೋಗ್ತದೆ. ನಮ್ಮ ಮನಸ್ಸೇ ಖಾಯಮ ನಾವು ಹೇಳ್ದಂಗೆ ಇರುವುದಿಲ್ಲ ಅಂದ ಬಳಕ ಇನ್ನೊಬ್ಬರ ಮನಸ್ಸು ನಾವು ಹೇಳ್ದಂಗೆ ಹೆಂಗಿರ್ತದೆ? ನಾವು ಅಂತಿರ್ತೇವೆ ಹಾಗೆ. ಮುಂಜನ ಮನಸ್ಸು ಬದಲಾಗಿತ್ತು. ಯೋಜನಾ ಮಾಡ್ದ, ಏನಂತ, ಈ ಹುಡುಗನ್ನ ಮುಗಿಸಿ ಬಿಡೋದು ಖಾಯಂ, ಮುಗಿದ ಹೋಯ್ತು. ಈ ಕೇಳೋರು ಯಾರದಾರ? ಈಗ ನಾನೇ ರಾಜ. ಹುಡುಗನೇ ವಾದ ಬಳಕಿನ ರಾಜ ಆಗಾಮ ಯಾರು? ನಾನೇ, ನನ್ನ ಕೈಯೊಳಗದೆ. ಎಷ್ಟು ತಲೆಯೊಳಗೆ ಹಾಕ್ಕೊಂಡಿದ್ದ, ಇದನ್ನು ಖಾಯಂ ಮಾಡಬೇಕು ಅಂತ ಹಾಕ್ಕೊಂಡಿದ್ದ. ಆ ಬಳಿಕ 4 ಜನ ಇದ್ದೇ ಇರ್ತಾರಲ್ಲ, ಅವರನ್ನ ಕರೆದ. ಗಟ್ಟಿ ಮುಟ್ಟ 4 ಜನ ಭಾಳ ಜೋರಾಗಿದ್ರು. ಅವ್ರಿಗೆ ಹೇಳ್ದ, ನಾಳೆ ಈ ಮುಂಜೆ ಹುಡುಗನ ಇದು ಈ ಭೋಜನನ್ನ, ಇದೇನು ಹುಡುಗದಾನ ಇವನನ್ನ ತಗೊಂಡು ಅರಣ್ಯಕ್ಕೆ ಹೋಗೋದು, ಅಲ್ಲೇ ಸಾಯಂಕಾಲದವರೆಗೆ ಅವನು ಕೂಡ ಆಟ ಆಡೋದು, ಸಾಯಂಕಾಲ ಮುಗಿಸಿ ಬರೋದು ಅಂತ. ಅವ್ರಿಗೇನು ಮಹಾರಾಜನ ಆಜ್ಞೆ ಅಂದರು. ಮತ್ತು ಹುಡುಗನಿಗೆ ಹೇಳಿದರು, ಅವ ಮುಂಜ ಹೇಳ್ದ, ನಾಳೆ ವನಕ್ಕೆ ಹೋಗೋದು, ಮಸ್ತಾಗಿ 4 ಜನ ನಿನ್ನ ಕೂಡ ಇರ್ತಾರೆ, ಆರಾಮಾಗಿ ಉಂಡು ತಿಂದು ಮಜಾ ಮಾಡಿ ಬಾ ಅಂತ ಇವಾಗ ಹೇಳಿದ್ರು. ಯೋಚನಾ ಹೆಂಗೆ ಮಾಡ್ತಾರ? ಆ ಹುಡುಗನಿಗೆ ಎಷ್ಟು ಸಂತೋಷ ಆಯಿತು. ಅರಣ್ಯಕ್ಕೆ ಯಾವಾಗೂ ಹೋಗಿರಲಿಲ್ಲ. ಮಸ್ತಾಗಿ ಅರಣ್ಯದಾಗ ಒಳ್ಳೆ ಹೊಳೆಗಳು, ಒಳ್ಳೆ ಸರೋವರಗಳು, ಅಲ್ಲೇ ಆನಂದವಾಗಿ ಸ್ನಾನ ಮಾಡೋದು, ಮಜಾದಾಗಿ ಎಲ್ಲ ಕಡೆ ತಿರುಗಾಡೋದು, ಇದೆಲ್ಲ ಕನಸು ಕಂಡು ಹುಡುಗ ಮರುದಿವಸ ಹೋದ.
4 ಮಂದಿ ಇದ್ರು. ಈ ಹುಡುಗನು ಕೂಡ ಮುಂಜಾನೆ ಏನು ಹೋಗಿದ್ರೋ ಸಾಯಂಕಾಲ ತನಕ ಹುಡುಗನು ಕೂಡ ಇದ್ರು. ಅವರು ಬಹಳ ಕಠೋರ, ಅಂಥವ್ರನ್ನೇ ನೇಮಿಸ್ತಾರಲ್ಲಿ ರಾಜರು. ಅವರಿಗೆ ಕರುಣ ಪರುಣ ಯಾವುದಿರಲಿ, ಹೊಡಿ ಅಂದ್ರೆ ಹೊಡೆಯೋದು ಅಷ್ಟೇ. ಅಷ್ಟು ಬಿರುಸಾದಂಥ 4 ಜನ. ಮಹಾರಾಜ ಹೇಳಿದ್ದ, ಮುಂಜ ಹೇಳಿದ್ದ, ನೀವು ಮುಗಿಸಿ ಬನ್ನಿ, ನಿಮ್ಮ ಇಚ್ಛೆ ಏನದ ಎಲ್ಲ ಕೊಟ್ಟು ಬಿಡ್ತೀನಿ ಅಂತ ಹೇಳಿದ್ದ. ಅವ್ರಿಗೆ ಎಷ್ಟು ಸಂತೋಷ ಆಗಿತ್ತು. ಮುಂಜಾನೆ ಕರ್ಕೊಂಡು ಹೋದರು. ದಿನದ ತುಂಬ ಹುಡುಗನು ಕೂಡ ಆಡ್ತಾ ಇದ್ರು. ಆ ಹುಡುಗನ ಮಾತು, ಆ ಹುಡುಗನ ನೋಟ, ಅವನ ಸ್ವಭಾವ ಏನು ಮಾಡ್ತು ಅಂದ್ರೆ ಆ 4 ಜನರನ್ನ ಬದಲು ಮಾಡಿಬಿಡ್ತು. ಇದು ಅಷ್ಟು ಒಳ್ಳೆ ಮಾತು. ಸಾಯಂಕಾಲ ಆಯಿತು. ಆ ಹುಡುಗನಿಗೆ ಹೇಳಿದರು, ನೋಡಿ, ನಮ್ಮನ್ನು ಕ್ಷಮಿಸಬೇಕು, ಮಹಾರಾಜ ನಿಮ್ಮನ್ನು ಮುಗಿಸಿ ಬರಲಿಕ್ಕೆ ನಮ್ಮನ್ನು ಕಳಿಸಿಕೊಟ್ಟಾನೆ ವಿನಃ ಆಡಕ್ಕಲ್ಲ. ಆವಾಗ ಹುಡುಗಂದ, ಮಹಾರಾಜನ ಆಜ್ಞೆ ಅಂದ ಬಳಿಕ ಮುಗಿಸ್ರಿ ಅಂದ. ಆ ಒಂದು ಮನಸ್ಸು ನೀವು ಪಾಲಿಸಲೇಬೇಕು ಅಂದ. ಮಹಾರಾಜನ ಆಜ್ಞೆ ಪಾಲಿಸದೆ ಹೆಂಗಿರ್ಲಿಕ್ಕಾಗ್ತದೆ? ನೀವು ತಪ್ಪಬಾರದು, ಆಜ್ಞೆಗಳನ್ನು ಪಾಲಿಸಬೇಕು, ಅದಕ್ಕೆ ನನ್ನ ಮುಗಿಸ್ರಿ ಅಂದ. 10 ವರ್ಷದ ಹುಡುಗ, 8 ವರ್ಷದ ಹುಡುಗ ಹೇಗಿರಬೇಕು, ಮನಸ್ಸು ಹೆಂಗಿರಬೇಕು, ನಿರ್ಭಯ. ಅವಾಗ ಹುಡುಗನಿಗೆ ಹೇಳಿದರು, ನೋಡಿ, ಮುಂಜಾನೆ ಮುಗಿಸಕ್ಕೆ ಬಂದಿದ್ದೇವೆ, ಆದರೆ ನಿನ್ನ ಕೂಡ ಸಾಯಂಕಾಲ ತನಕ ಏನು ಕೂಡದೇವಿ, ನಿನ್ನ ಗುಣಕ್ಕೆ ನಾವು ಮಾರು ಹೋಗಿ ಬಿಟ್ಟಿದ್ದೇವೆ. ಎಂಥ ಅಪ್ರತಿಮ ಬಾಲಕ ನೀನು ಅಂದ್ರು. ನಮ್ಮ ಮನಸ್ಸೆಲ್ಲ ಬದಲಾಗಿದೆ, ಈಗ ನಿನ್ನ ಮುಟ್ಟೋದಿಲ್ಲ ನಾವು ಅಂದರು. ಇಲ್ಲಿ ಒಂದೆಲ್ಲರೇ ಆಶ್ರಮ ನೋಡ್ತೇವೆ, ಅಲ್ಲಿ ಓದು ನಿನ್ನಿಟ್ಟು ನಾವು ಹೋಗೋವ್ರ ದೇವಿ ಅಂದರು. ಅವಾಗ ಅವ ಹೇಳ್ದ, ಮಹಾರಾಜನ ಆಜ್ಞೆಯನ್ನು ಮೀರಬಾರದು, ಮೀರಿದ್ರೆ ಏನಾಗ್ತದ ನಿಮಗೆ ಗೊತ್ತದ ಏನು ಅಂದ ಹುಡುಗ. ಎಷ್ಟು ಜಾಣ ಇದ್ದ. ಮಹಾರಾಜನ ಆಜ್ಞೆ ಮೀರಿದರೆ ನೀವು 4 ಜನ ಸಾವನ್ನಪ್ಪಬೇಕಾಗ್ತದೆ, ನಿಮ್ಮನ್ನು ಮುಗಿಸೇ ಬಿಡ್ತಾರೆ, ಗೊತ್ತಿಲ್ಲೇನು ಇದು ಶಿಕ್ಷೆ ಅಂದ. ಅವಾಗ 4 ಜನ ಹೇಳಿದರು, ಅದಕ್ಕೂ ನಾವು ತಯಾರಾಗೇವಿ, ನಾವು ಹೋದರೂ ಹೋಗಲಿ, ನೀವು ಉಳಿಬೇಕು ಅಂದರು.
ಮನಸ್ಸು ಪರಿವರ್ತನೆ ಆಗ್ತವೆ ಹೆಂಗೆ. ಒಬ್ಬ ಹುಡುಗ ಮುಂದೆ ಈ ದೇಶವನ್ನು ಆಳ್ತಾನ ಆ ಹುಡುಗ. ಆ ಹುಡುಗನ ಅಲ್ಲಿ ಬಿಟ್ಟರು, ಹೊರಟರು. ಹುಡುಗ ಹೇಳ್ದ, ಒಂದು ಆಶ್ರಮದಲ್ಲಿ ಬಿಟ್ಟು ಹೊರಟು ಬರುವಾಗ ಹೇಳ್ದ, ನೋಡಿ ನಾನೊಂದು ಪತ್ರ ಕೊಡ್ತೇನೆ, ಆ ಪತ್ರ ತಗೊಂಡು ಹೋಗಿ ನಿಮ್ಮ ಮಹಾರಾಜರ ಕೈಯಾಗ ಕೊಡ್ರಿ ಅಂದ. ಪತ್ರ ಒಂದು ಬರದ. ಎಷ್ಟು ಜಾಣ ಇತ್ತು. ಅದನ್ನು ಈ ನಾಲ್ಕು ಜನರ ಕೈಯೊಳಗೆ ಕೊಟ್ಟು ಕಳಿಸ್ದ. ನಾಲ್ಕು ಜನ ಹೋದರು. ಇವ ದಾರಿ ಕಾಯ್ಕೋತ ಕೂತಿದ್ದ. ಯಾರು? ಮುಂಜ ಮಾವ ದಾರಿ ಕಾಯ್ಕೋತ ಕೂತಿದ್ದ. ಈಗ ಬರ್ತಾರ, ಇನ್ನೊಂದು ಕ್ಷಣಕ್ಕೆ ಬರ್ತಾರ, ನಾನು ಶಾಶ್ವತ ಮಹಾರಾಜನಾಗ್ತೇನೆ ಅಂತ ದಾರಿ ಕಾಯ್ತಿದ್ದ. ಹೇಗದ ಇದು ಘಟನೆ ನಡೆದ, ಇದೇ ದೇಶದಾಗ ನಡೆದದ್ದು. ನಾನೀಗ ಶಾಶ್ವತ ಮಹಾರಾಜ್ ಹಂಗಾಗಬಹುದು ಹೇಳಿ. ಈಗ ನೀವ ಅದಿರಿ, ಸಾಯಂಕಾಲ ಬರೋಬ್ಬರಿ ಸೂರ್ಯ ಮುಗಿಯೋದಕ್ಕೆ ಈ ದೇಶದ ನೀವು ಪ್ರೈಮ್ ಮಿನಿಸ್ಟರ್. ಹಿಂಗೆ ಆಗೋದಿದ್ರೆ ಹೆಂಗನಿಸ್ತದ, ಹುಚ್ಚಿಡ್ದು ಬಿಡ್ತದ ಮನುಷ್ಯಾಗ. ದಾರಿ ಕಾಯ್ಕೋತಿ ಯಾವಾಗ ಇವ ಸೂರ್ಯ ಮುಳುಗ್ತಾನ, ಯಾಕರೆ ತಡ ಮಾಡ್ಯಾನ. ಒಂದೊಂದು ಕ್ಷಣ ಕ್ಷಣ ನೋಡಿ ಈಗ 9 ಆಯಿತು, ಇನ್ನೂ ಎಷ್ಟು ತಾಸ? 9 ತಾಸ. ಸೂರ್ಯ ಬರ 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 ಯಾಕೆ ಹೋಗಬಾರದು ಅನಿಸ್ತಿರ್ತದಿಲ್ಲ. ಎಷ್ಟು ಮಜಾ ಅನ್ನಿಸ್ತದೆ. ಪಗಾರ ಆಗೋ ದಿವಸ ಎಷ್ಟು ಹುರುಪ್ಲೆ ಹೋಗ್ತೇವೆ, ಎಷ್ಟು ಬೇಗ ಹೇಳ್ತೇವಿ ನಶಿಕ್ನಾಗ. ಇಲ್ಲೇ ಎಷ್ಟು ಮಜಾ ಇರ್ತದೆ. ಹಂಗೆ ಮುಂಜ ದಾರಿ ಕಾಯ್ತಿದ್ದ, ಭೋಜನ ಬಗ್ಗೆ ಅಲ್ಲ, ಹುಡುಗನ ಬಗ್ಗೆ ಅಲ್ಲ, ಹುಡುಗ ಹೋಗ್ಯಾನ ಅನ್ನೋದು ಸಹಿತ ತಲೆಯಾಗಿರಲಿಲ್ಲ. ಇದು ದಾರಿ ಕಾಯ್ತಿದ್ದ, ನಾನು ರಾಜ, ಈ ಕ್ಷಣನೇ ರಾಜ, ಮಹಾರಾಜ, ನನ್ನ ಮುಂದೆ ಯಾರದಾರ, ಜಗತ್ತೆಲ್ಲ ನನ್ನ ಕೈಯೊಳಗ ಅಂತಿದ್ದ. ಅಷ್ಟ್ರಾಗ ನಾಲ್ಕು ಜನ ಬಂದ್ರು. ನೋಡ್ದ, ಇಷ್ಟು ಆನಂದ ಆಯ್ತು. ಮೈಯಾಗ ಏನು ಮಾಲ ಇದ್ದು, 4 ಮಾಲ ಹಾಕಿದ್ದ, ತೆಗೆದು ಅವ್ರ ಕೊಳ್ಳಿಗೆ ಹಾಕದ. ಅವರಂದರು ಹಾಕಬೇಡಿ ತಡಿ ಅಂದರು. ಏನು ಅಂದ, ಗಾಬರಿ ಆದ. ಏನು ಅಂದ, ಮುಗಿಸಿದ್ರಿಲ್ಲ ಅಂದ. ನೋಡಿ ಮಹಾರಾಜರೇ, ನಮಗೆ ಮುಗಿಸ್ಲಿಕ್ಕಾಗಲಿಲ್ಲ.
ಅಂತ ಹೇಳಬೇಕಲ್ಲ, ಹೇಳಲಿಲ್ಲ. ಅವ್ರು ಹೇಳಿದ್ರು, ಮಹಾರಾಜರೇ ಎಲ್ಲ ಮುಗೀತು ಅಂದರು. ಅವರು ಜಾಣರು, ಮುಗಿಸ್ತೇವೆ ಅಂತ ಹೇಳಲಿಲ್ಲ. ಎಲ್ಲ ನಿಮ್ಮ ಸಮಸ್ಯೆ ಮುಗೀತು ಮಹಾರಾಜರೇ ಅಂದರು. ಸತ್ಯ ಮಾತಾಡಿದ್ರು. ಅವ ಅಂದ, ಮಹಾರಾಜ ಹೇಳ್ದ, ಮುಗಿತಲ್ಲ, ಬಹಳ ಸಂತೋಷ, ನಿಮಗೆ ಮುತ್ತಿನ ಹಾರಗಳನ್ನು ಹಾಕೇನಿ, ನಾಳೆ ಬೆಳಿಗ್ಗೆ ಬನ್ನಿ, ನಾನು ಮಹಾರಾಜನಾಗಿರ್ತೇನೆ, ನಿಮಗೆ ಏನು ಬೇಕು ಕೇಳಿ ಕೊಟ್ಟು ಬಿಡ್ತೇನೆ, ಸಾವಿರ ಸಾವಿರ ಎಕರೆ ಭೂಮಿ ಕೊಟ್ಟು ಬಿಡ್ತೇನೆ ನಿಮಗೆ ಅಂದ. ಕೊನೆಗೆ ಒಂದು ಮಾತು ಕೇಳ್ದ. ಮತ್ತೆ ಹುಡುಗ ಹೋಗುವಾಗ ಹೆಂಗಿದ್ದ, ಮುಖದ ಮೇಲೆ ಹೆಂಗಿತ್ತು ಅಂತ ಕೇಳ್ದ. ದುಃಖ ಇತ್ತೋ ಹೇಗೆ, ಸ್ವಲ್ಪ ಒಳಗೆ ಇತ್ತಲ್ಲ. ಆವಾಗ ಅವ್ರು ಹೇಳಿದ್ರು, ಮಹಾರಾಜರೇ ಏನಿಲ್ಲ, ಹುಡುಗ ಬಹಳ ಪ್ರಸನ್ನನಾಗಿದ್ದ, ನಾವು ಎಲ್ಲ ನಿಮ್ಮ ಇಚ್ಛೆಗಳನ್ನು ಪೂರೈಸಿದ್ದೇವೆ, ಮುಗಿಸಿಬಿಟ್ಟಿದ್ದೇವೆ, ಮುಗಿದು ಹೋಗ್ಯದ ಸಮಸ್ಯೆ. ಆದರೆ ಹುಡುಗ ಮಾತ್ರ ನಮಗೊಂದು ಪತ್ರ ಕೊಟ್ಟಾನ, ಆ ಪತ್ರ ನಿಮಗೆ ಕೊಡಂತ ಕೊಟ್ಟಾನ, ತಗೊಳ್ಳಿ ಅಂದ. ಅವರು 4 ಜನ ಅವರು ಕೊಟ್ಟರು, ಆ ಪತ್ರ ಕೊಟ್ಟರು, ಓದ್ದ. ಆ ಪತ್ರದಾಗ ಹುಡುಗ ಬರೆದದ್ದ, ಮಾಂಧಾತಾಚ ಮಹಿಪತಿ ಕೃತಯುಗ ಅಲಂಕಾರ ಭೂತೋಗತಃ ಸೇತುರ್ಯೇನ ಮಹೋದಧೌ ವಿರಚಿತೌ ಕ್ವಾಸೌ ದಶಾಸ್ಯಾಂತಕಃ ಅನ್ನೇ ಚಾಪಿ ಯುಧಿಷ್ಠಿರ ಪ್ರಭೃತಯಃ ಯಾತಾದಿವಂ ಭೂಪತೆ ನೈ ಕೇನಾಪಿ ಸಮಂಗತಾ ವಸುಮತೆ ಮುಂಜ ತ್ವಯಾ ಯಾಸ್ಯತಿ. ಇದು ಅವನ ಮಾತು, ಇನ್ನೂ ಅದ ಇದು. ಎಷ್ಟು ಚಂದ 4 ಸಾಲು ಬರ್ದಾನ. ಇದನ್ನು ಓದ್ದ ಯಾರು? ಮಹಾರಾಜ. ಮುಂದೆ ಮಹಾರಾಜ ಆಗವ, ಕನಸು ಬಿದ್ದದ, ಶಾಶ್ವತ ಆಗ್ತೀನಿ ಅಂತ ಹೊರಟಾನ. ಓದ್ದ ಪತ್ರ ಓದಿದ ಕೂಡಲೇ ತಲೆ ಬದಲಾಯಿತು. ಅದ್ರಾಗ ಏನು ಬರೆದದ್ದ ಅಂದರೆ, ಮಾಂಧಾತಾಚ ಮಹಿಪತಿ ಕೃತಯುಗಾಲಂಕಾರ ಭೂತಃ ಗತಃ. ಅವ ಹೋಗ್ಯಾನ. ಯಾರು? ಕೃತಯುಗದೊಳಗ ಈ ಜಗತ್ತನ್ನು ಆಳಿದಂಥ ಮಾಂಧಾತನ್ನುವ ಮಹಾರಾಜ ಹೋಗ್ಯಾನ, ಆಳಿ ಆಳಿ ಹೋಗಿಬಿಟ್ಟಾನ. ತ್ರೇತಾಯುಗದಲ್ಲಿ ಸೇತುರ್ಯೇನ ಮಹೋದಧ ವಿರಚಿತವು ಕ್ವಾಸೌ ದಶಾಸ್ಯ ಅಂತಕಃ. ಸಾಗರಕ್ಕೆ ಸೇತುವೆಯನ್ನು ಕಟ್ಟಿ ಜಗತ್ತನ್ನು ಆಳಿದಂಥ ರಾಮ ಎಂದಿಲ್ಲ, ಹೋಗ್ಯಾನ. ಅನ್ನೇ ಚಾಪಿ ಯುಧಿಷ್ಠಿರ ಪ್ರಭೃತಯ, ಪಾಂಡವರು ಬಂದು ದೊಡ್ಡ ಯುದ್ಧ ಮಾಡಿ ಈ ಭೂಮಂಡಲವನ್ನು ಆಳಿ ಹೋದರು. ಆದರೆ ಆಳದವರು ಬದುಕಿಲ್ಲ, ಆಳದವರು ಹೋಗ್ಯಾರ.
ಈ ಭೂಮಿ ಯಾರು ಕೂಡ ಹೋಗಿಲ್ಲ, ಭೂಮಿ ನಮ್ಮದನ್ನವ್ರು ಹೋಗ್ಯಾರ. ಹುಡುಗ ಬರದಾನ, 8-10 ವರ್ಷದ ಹುಡುಗ. ಭೂಮಿ ಉಳ್ದಾದ, ನೈ ಕೇನಾಪಿ ಸಮಂಗತ ವಸುಮತೆ, ಈ ಭೂಮಿ ಯಾರು ಕೂಡ ಹೋಗಿಲ್ಲ. ನೈ ಕೇನಾಪಿ ಸಮಂ, ಯಾರು ಕೂಡ ಹೋಗಿಲ್ಲ. ಆದರೆ ಮುಂಜಾನೆ ನನ್ನ ಮುಗುಸಿ ನೀನು ಆಳಬೇಕಂತೀಯಲ್ಲ, ಬಹುತರ ಭೂಮಿ ನಿನ್ನ ಕೂಡ ಇರ್ತದ ತಗೋ ಅಂದ. ಇಟ್ಟು ಬರೆದದ್ದ ಮುಂಜೆ ತ್ವಯಾಯಾಸ್ಯತಿ. ಅವ್ರು ಕೂಡ ಹೋಗದಿದ್ರೇನಾಯಿತು, ನಿನ್ನ ಕೂಡ ಬರ್ತದ ಭೂಮಿ, ಆಳು ಅಂತ ಬರೆದದ್ದ. ಆಳು, ನಾನು ಹೋಗ್ತೇನೆ, ನೀ ಆಳು ಅಂತ ಬರೆದ. ಈ ಪತ್ರ ನೋಡಿ ಮುಂಜನ ತಲೆ ಬದಲಾಯ್ತು, ಕಣ್ಣಲ್ಲಿ ನೀರ ಬಂತು, ದರ್ಶನ ಆಯ್ತು. ಅವಾಗ ಗಾಬರಿಯಾಗಿ ಕೇಳ್ದ, ನಿಜವಾಗಿಯೂ ಮುಗಿಸಿದ್ರೇನು ಅಂದ. ಅವ್ರಿಗೆ ಭಯ, ಮುಗಿಸ್ಲಿಲ್ಲ ಅಂದ್ರೆ ಮತ್ತೆಲ್ಲಿ ಸಿಟ್ಟಿಗಳ್ತಾನೆ ಹಂಗೆ. ಅಲ್ಲೋ ಮುಗಿಸೇ ಬಿಟ್ರೇನು ಅಂದ. ಯಾಕೆ ಮಹಾರಾಜರೇ ಅಂತ ಕೇಳಿದರು. ಏನು ಈ ಮಾತುಗಳು, ಇದು ನನ್ನ ಕಣ್ಣು ತೆರೆಸ್ತು. ಜಗತ್ತೆಲ್ಲ ಈಗ 4 ಯುಗಗಳಲ್ಲಿ ಎಲ್ಲ ಮಹಾರಾಜರು ಬಡದಾಡಿದ್ದು ಭೂಮಿಗೆ, ಅದರ ಭೂಮಿ ಇಲ್ಲೇ ಅದ, ಅವ್ರ ಮಹಾರಾಜರೇ ಹೋಗಿಬಿಟ್ಟಾರ. ಎಂಥ ಅದ್ಭುತ ಮಾತನ್ನ ಬರದಾನ ಹುಡುಗ. ಎಂಥ ಹುಡುಗನ ನಾನು ಮುಗಿಸುವಂತ ಹೇಳಿ ಕಳಿಸಿದ್ನೆಲ್ಲ, ಎಂಥ ಪಾಪಿ ಇರಬೇಡ ಅಂದ. ನಾನು ಬಹಳ ದೊಡ್ಡ ಹಾನಿ ಮಾಡಿದೆ ಈ ಜಗತ್ತಿಗೆ ಅಂತ. ಅವಾಗ 4 ಜನ ಕೈ ಮುಗಿದು ಹೇಳಿದರು, ಮಹಾರಾಜರೇ ಚಿಂತೆ ಮಾಡಬೇಡಿ, ನಾವು ಮುಗಿಸಿಲ್ಲ. ಮುಂಜಾನೆಗಿಷ್ಟು ಸಂತೋಷ ಆಯಿತು, 4 ಮಂದಿನೂ ಅಪ್ಪಿಕೊಂಡು ಬಿಟ್ಟು ಬಹಳ ಚಲೋ ಮಾಡಿದ್ರಿ, ಈಗ ಸದ್ದ ಹೋಗಿ ಕರ್ಕೊಂಡು ಬನ್ನಿ ಅಂದ. ಅವನೇ ಭೋಜರಾಜ ಅಂತ ಆದ ಹುಡುಗ. ಯಾರು ಕೂಡ ಹೋಗ್ಯದ, ಆದರೆ ಎಲ್ಲರೂ ಇದಕ್ಕೆ ಬಡ್ದಾಡ್ಯಾರ. ಮಾಂಧಾತ ಬಡ್ದಾಡ್ಯಾನ, ರಾಮ ಬಡ್ದಾಡ್ಯಾನ, ಧರ್ಮ ಬಡ್ದಾಡ್ಯಾನ, ನಾವು ಬಡ್ದಾಡ್ತೇವಿ, ಎಲ್ಲ ರಾಜರು ಬಡ್ದಾಡ್ತಾರ. ಸಣ್ಣವರು ಸಣ್ಣ ಸಣ್ಣದಕ್ಕೆ ಬಡ್ದಾಡ್ತಾರೆ, ದೊಡ್ಡವರು ದೊಡ್ಡ ದೊಡ್ಡದಕ್ಕೆ ಬಡ್ದಾಡ್ತಾರೆ. ಆದರೆ ಯಾರು ಕೂಡ ಹೋಗ್ಯದ?
ಈಗ ನಿಮ್ಮ ನಿಮ್ಮ ಮನೆಗಳೇ, ನಿಮ್ಮ ತಂದೆಯವರ ಮನೆ ಕಟ್ಟ್ಯಾರ, ಅವ್ರು ಕೂಡ ಹೋಗಿಲ್ಲದು, ಅವ್ರು ಹೋಗ್ಯಾರ, ಮನೆ ಉಳ್ದ ಮನೆ ಅಂತದ. ನಾವು ಇರ್ತೇವೆ ಮಹಾನುಭಾವ, ನೀವು ಇರೋದು ಹೋಗೋದು ಅಷ್ಟು. ನಾವು ಇರೋರು ಖಾಯಂ ಇರೋರು. ನೀವು ಬೇಕಾದಟ್ಟು ನಮ್ಮನ್ನು ಕಟ್ರಿ ಮಾಡ್ರಿ, ನಿಮ್ಮ ಹೆಸರೇ ಮಾಡ್ಕೋರಿ, ಎಲ್ಲರೇ ಹೋಗ್ರಿ, ದಿಲ್ಲಿ ತನಕ ನಿಮ್ಮ ಹೆಸರು ಮಾಡ್ಕೋರಿ. ನೀವೇ ಹೋಗಾಗ ನಿಮ್ಮ ಹೆಸರೇ ಏನಾಗ್ತದೆ ಏನಾಗ್ತದೆ? ಸುಮ್ಮನೆ ಇರೋ ತಕ ಒಂದಿಷ್ಟು ಮಾಡೋದು, ಇರೋ ತಕ ಮಜಾ ಮಜಾದಾಗಿ ಇರೋದು. ಈಗ ನಮ್ಗೆ ಯಾರು ವಿರೋಧ ಮಾಡ್ತಾರೆ? ಇದು ನಮ್ಮದೇ ಅಂತ ನಾ ಹೇಳ್ತೀನಿ. ನೀವೇನು ವಿರೋಧ ಮಾಡ್ತೀರಿ? ಯಾಕೆ ನೀವು ವಿರೋಧ ಹಿಂಗೆ ಎದ್ದು ಕೇಳೋದ್ರಾಗ ಬಿಟ್ಟು ಹೋಗಿಬಿಡ್ತೀವಿ ಅಷ್ಟೇ. ನೀವೇನು ಏನು ಮಾಡೋರು? ಹೇಗಿರ್ಬೇಕಂದ್ರೆ ತಕರಾರು ಇಲ್ಲದೆ ಇರೋ ತಕ ನಮ್ಮದು ಅನ್ನೋದು. ತಕರಾರು ಆಯಿತು ಅಂದ್ರೆ ಹೋಗ್ಲಿ ಬಿಡೋಣ. ಹೆಂಗೆ ತಕರಾರು ಅಂದ್ರೆ ಕಾಲದ್ದು, ಕಾಲನೇ ಹಿಂಗೆ ಬರ್ತದ. ನಾವೇ ಹೊರಟು ಹೋಗುವಾಗ ಈ ಉಳಿದ್ದೇನು ತಗೊಂಡು ಏನು ಮಾಡೋದು? ಯಾವ ಬಿರುದು ಬಾವಲಿಗಳು ಉಳಿತಾವ ನಾವೇ ಹೊಂಟಾಗ? ಇವನೇ ಹೊಂಟಾನೆ, ಇವನು ಬಿರುದು ತಗೊಂಡು ಯಾರು ಏನು ಮಾಡೋರದಾರ ಹೇಳಿ? ಯಾವುದು ಅಲ್ಲ. ನಿರ್ಮಮಃ. ಜಗತ್ತಿನಲ್ಲಿ ನಾವು ಹೆಂಗಿರಬೇಕು ಅಂದ್ರೆ ನಮ್ಮದನ್ಬೇಕು, ನಮ್ಮದಂತ ತಿಳ್ಕೊಂಡಿರಬಾರ್ದು. ಇಷ್ಟು ನಮ್ಮದಂತ ಚೆನ್ನಾಗಿ ಮಾಡೋದು, ಈ ಟೇಬಲ್ ಸ್ವಚ್ಛ ಇಡೋದು, ಈ ಕುರ್ಚಿ ಸ್ವಚ್ಛ ಇಡೋದು, ಚಂದ ಇಡೋದು, ಹಾಳು ಮಾಡಬಾರದು, ನಮ್ಮದನ್ನಂಗೆ ಮಾಡೋದು. ಆದರೆ ಮುಂಜ ತ್ವಯಾಯಾಸ್ಯತಿ, ಇದು ನಮ್ಮ ಕೂಡ ಬರುವುದಿಲ್ಲ ಅಂತ ತಿಳ್ಕೊಂಡೇ ಇರೋದು. ಕೊನೆಗೆ ನಮಗೆ ಕಳ್ಸಕ್ಕೆ ಬರ್ತಿರಲ್ಲ, ಅವಾಗ ಈಗ ಟೇಬಲ್ ಕೊಡ್ತೀರೇನು, ಈಗ ಕುರ್ಚಿ ಕೊಡ್ತೀರೇನು, ಈಗ ಎರಡೂ ಬಳಸಿರಿ ಒಯ್ರಿ ಅಂತ ಕೊಡ್ತೀರೇನು? ಇಲ್ಲ. ಯಾವ್ಯಾವ ನಾವು ಒಬ್ಬರೇ ಬಂದೇವಿ, ನಾವು ಒಬ್ಬರೇ ಹೋಗ್ತಾರೋ ಇಲ್ಲ ನೋಡ್ಕೋತಿರ್ತೇವೆ. ಮತ್ತೇನ್ರಿ ಒಯ್ತಾರೋ, ಎಲ್ಲಿ ಸ್ಪೀಕರ್ ಆಯಿದು ಅವರಿಗೆ ಚಿಂತೆ, ಸ್ಪೀಕರ್ದವ್ರಿಗೆ ಎಲ್ಲಿ ಸ್ಪೀಕರ್ ಬಳಸಿ ಬಳಸಿ ಮಾನ್ಯ ಆದ ಬಂದಿಲ್ಲ ಕಾಯ್ದೆ, ಬಳಕೆದಾರನೇ ಮಾಲೀಕ. ಹಿಂಗಾಗ್ತದೆ. ನಾವು ಬಳಸೋದು ಬಳಸೋದು ಚೆಂದಾಗಿರೋದು. ದೇವರ ದೇಹ ಕೊಟ್ಟಾನ ಬಳಸಿಕೊಳ್ಳೋದು, ದೇವರ ಮನಸ್ಸು ಕೊಟ್ಟಾನ ಬಳಸಿಕೊಳ್ಳೋದು, ದೇವ್ರ ಜನರನ್ನ ಕೊಟ್ಟಾನ ಪ್ರೀತಿಸೋದು. ಹೋಗಾಗ ನಮಸ್ಕಾರ ಮಾಡಿ ನಾವು ಒಬ್ಬರೇ ಹೋಗೋದು, ನೀವು ನಮ್ಮ ಕೂಡ ಯಾಕೆ ಬರೋದಿಲ್ಲ ಅಂದರೆ ಹೇಳಿ? ಲಗ್ನ ಆಗ್ಯಾನ, ಮಕ್ಕಳಾಗ್ಯಾವ, ಇವೆಲ್ಲ ನಮ್ಮವ್ರು ನಮ್ಮವ್ರು ಅಂತಾನೆ. ಹೋಗಾಗ ಏ ನೀವು ನಮ್ಮ ಕೂಡ ಯಾಕೆ ಬರೋದಿಲ್ಲ ಅಂದ್ರೆ ನೀವು ಒಬ್ಬನೇ ಹೋಗು ಅಂತಾರೆ. ಅವ್ರೇನು ಬರ್ತಾರ? ಬರ್ತಾರ ಹೇಳಿ?
ಧನಾನಿ ಭೂಮೌ ಪಶವೋ ಹಿ ಗೋಷ್ಠಿ, ನಾರೇ ಗೃಹದ್ವಾರ, ಸಖಾ ಸ್ಮಶಾನೆ, ಪರಲೋಕ ಮಾರ್ಗೇ ಧರ್ಮಾನುಗೋ ಗಚ್ಚತಿ ಜೀವ ಏಕಃ. ಎಲ್ಲ ಇಲ್ಲೇ ಇರ್ತದೆ. ಯಾವ ಮನೆ, ಹೊಲ, ಅದು ಇದು ಏನು ನಾವು ಈ ಜೀವನದಾಗ ಬಂದು ಗಳಿಸೇವಿ, ಎಲ್ಲ ಇಲ್ಲೇ ಇರ್ತದೆ. ನಾವು ಒಬ್ಬರೇ ಹೊಂಟಿರ್ತೇವಿ. ಆ ದೃಶ್ಯವನ್ನು ಬದುಕಾಗ ನಾವು ತಲೆಯೊಳಗೆ ಹಾಕ್ಕೊಂಡ್ರೆ ಎಷ್ಟೇ ನಾವು ಇದನ್ನು ನಮ್ಮದನ್ನೋಣ, ಆದರೆ ಅದು ಬಂಧಿಸೋದಿಲ್ಲ. ನಿರ್ಮಮಃ, it is not mine. I am here to use the world, live in the world, enjoy the world, but not to own the world. ನಾವು ಹಾಂಗಿರೋದು ಈ ಜಗತ್ತಿನಾಗ. ನಾವು ಬಂದಿರೋದು ಇದನ್ನು ಸರಿಯಾಗಿ ಇಟ್ಟುಕೊಂಡು ಬಳಸೋದಕ್ಕೆ, ಬಳಸಿ ಜೀವನದಲ್ಲಿ ಸಂತೋಷ ಪಡೋದಕ್ಕೆ, ಆ ಬಳಿಕ ಬಿಟ್ಟು ಹೋಗೋದಕ್ಕೆ. ಇಷ್ಟು ಗೊತ್ತಿತ್ತು ಅಂದರೆ ನಿರ್ಮಮಃ.